Hi guys, welcome to my channel. ಎಲ್ಲರೂ ಹೇಗಿದ್ದೀರಾ? I hope you are doing well. ಇವತ್ತಿನ ಸಂಚಿಕೆಯಲ್ಲಿ ನಾವು ಅಂಗುಲಿಮಾಲ ಪುಣ್ಯಾಕ್ಷನಾದಂತಹ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈಗ ಒಂದು ಸ್ಲೋಗನ್ ಮೂಲಕ ಈ ವಿಡಿಯೋವನ್ನು ಆರಂಭಿಸೋಣ ಬನ್ನಿ. ನಿಮಗೆ ಜಗತ್ತಿನ ಯಾವುದೇ ವಿಚಾರಗಳು ಸವಾಲು ಎನಿಸದಿದ್ದರೆ ನೀವು ಎಂದಿಗೂ ಬದಲಾಗಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಸವಾಲುಗಳಷ್ಟೇ ನಿಮ್ಮ ದಾರಿಯನ್ನ ಹಾಗೆ ಗುರಿಯನ್ನ ರೂಪಿಸಲು ಸಾಧ್ಯ. ಸವಾಲುಗಳು ಇದ್ದರೆ ಮಾತ್ರ ಮನುಷ್ಯ ಜೀವಂತವಾಗಿರಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಈ ಒಂದು ನುಡಿಮುತ್ತಿನ ಅರ್ಥ ತುಂಬಾ ಮಹತ್ವವಾಗಿದೆ. ಹಾಗೆ ಇದನ್ನ ನಿಮ್ಮ ಜೀವನದಲ್ಲೂ ಅಳವಡಿಸಿಕೊಂಡು ಜೀವನವನ್ನ ಸಾಗಿಸಿ ಎಂದು ಹೇಳ್ತಾ ಮುಂದಿನ ಒಂದು ಸಂಚಿಕೆಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಕಾಡಿನಲ್ಲಿ ಸಂಜೆಯಾಗುತ್ತಿರುವ ವೇಳೆಯಲ್ಲಿ ಗುಹೆಯ ಮುಂದೆ ಅಂಗುಲಿಮಾಲ ತನ್ನ ಇಬ್ಬರು ಅನುಚರರಾದ ಬಲಿದಾಸ ಮತ್ತು ಏಕಾಕ್ಷರೊಂದಿಗೆ ಕುಳಿತಿದ್ದಾನೆ. ಅವನ ರೂಪ ನರಕವೇ ಮೈದಳಿದಂತಿದೆ. ಮನುಷ್ಯರ ಎಲುಬಿನಿಂದ ಮಾಡಿದ ಕಿರೀಟ ಹಾಗೂ ಕತ್ತಿನಲ್ಲಿ ಕೈಬೆರಳುಗಳ ಮಾಲೆ, ಅದರ ಜೊತೆ ಕೈಯಲ್ಲಿ ಎರಡು ಬಾಯಿಯನ್ನ ಹೊಂದಿರುವಂತಹ ಕತ್ತಿ, ಇವುಗಳೊಂದಿಗೆ ಅಂಗುಲಿಮಾಲ ಭೀಕರನಾಗಿ ಕಾಣುತ್ತಿದ್ದಾನೆ. ಅವನನ್ನ ಉದ್ಧರಿಸಬೇಕೆಂದೇ ಬುದ್ಧ ಶಾಂತ ಚಿತ್ತದಿಂದ ಅವನಿದ್ದ ಸ್ಥಳಕ್ಕೆ ಬರುತ್ತಾನೆ. ಇಲ್ಲಿಂದ ಈ ಅಂಗುಲಿಮಾಲನ ಪುಣ್ಯಾಕ್ಷನಾದಂತಹ ಕತೆ ಆರಂಭವಾಗುತ್ತದೆ. ಬುದ್ಧದೇವ ಪ್ರವೇಶಿಸುತ್ತಾನೆ. ಅಂಗುಲಿಮಾಲ ತೋಳನ್ನ ಮೇಲೆತ್ತಿ ಅಪ್ಪಣೆಯನ್ನ ಮಾಡಿದ. ಅಲ್ಲೇ ನಿಲ್ಲು. ಬುದ್ಧದೇವ ಸಾವಕಾಶವಾಗಿ ಉತ್ತರವನ್ನ ನೀಡುತ್ತಾನೆ. ನಾನು ನಿಂತೇ ಇದ್ದೇನೆ, ನೀನು ನಿಂತಿಲ್ಲ ಅಷ್ಟೇ. ಹೀಗೆ ಹೇಳಿ ನಡೆಯುತ್ತಲೇ ಇದ್ದ. ಅಂಗುಲಿಮಾಲನಿಗೆ ತಡೆಯಲಾರದಷ್ಟು ಕೋಪ ಬಂತು. ಅವನು ಕತ್ತಿಯನ್ನ ಮೇಲೆತ್ತಿ ಬುದ್ಧದೇವನ ಕಡೆಗೆ ಧಾವಿಸಿ ಬಂದ. ಹೀಗೆ ಬರುತ್ತಾ ಅಂಗುಲಿಮಾಲನಿಗೆ ಎದುರು ನುಡಿದ ಬದುಕಿರುವ ಶೂರ ಯಾರೂ ಇಲ್ಲ. ನಾಯಿ, ನನ್ನ ಮಾತು ಮೀರಿದವನಿಗೆ ಸಾವೇ ಶಿಕ್ಷೆ ಎಂದು ಕೂಗಾಡುತ್ತಾನೆ. ಅವನು ಕತ್ತಿಯನ್ನ ಬಲವಾಗಿ ಮೇಲೆತ್ತಿದ. ಇನ್ನೇನು ಅದನ್ನ ಅವನು ಬುದ್ಧದೇವನ ಶಂಖದಂತಹ ಕುತ್ತಿಗೆಯ ಮೇಲೆ ಇಳಿಸಬೇಕು. ಅಷ್ಟರಲ್ಲಿ ಬುದ್ಧ ತಲೆ ಎತ್ತಿ ಅಂಗುಲಿಮಾಲನನ್ನ ನೋಡಿದ. ಆಗ ಅಂಗುಲಿಮಾಲನು ಬುದ್ಧ ಭಗವಂತನ ಕಣ್ಣುಗಳನ್ನ ನೋಡಿದ. ಆ ಕ್ಷಣ ಅವನ ಕೈ ಖಡ್ಗ ತಾನಾಗಿಯೇ ನೆಲಕ್ಕೆ ಜಾರಿ ಬೀಳುತ್ತದೆ. ಕೆಳಗೆ ಕಲ್ಲಿಗೆ ತಾಕಿದ ಸಂದರ್ಭದಲ್ಲಿ ಡಣಿಲ್ ಎಂದು ಸದ್ದಾಗುತ್ತದೆ. ಏಕಾಕ್ಷ ಹಾಗೂ ಬಲಿದಾಸರು ಏನೋ ಅನಾಹುತವನ್ನ ಶಂಕಿಸಿ ಬುದ್ಧನ ಮೇಲೆ ಏರಿ ಬರಲು ಪ್ರಯತ್ನಿಸುತ್ತಾರೆ. ಆಗ ಅಂಗುಲಿಮಾಲ ಸ್ವತಃ ತನ್ನ ಎರಡು ಕೈಗಳಿಂದ ಅವರನ್ನ ಹಿಂದಕ್ಕೆ ತಡೆದು ನಿಲ್ಲಿಸುತ್ತಾನೆ. ನಂತರ ಶಾಕ್ಯ ರಾಜಪುತ್ರನಾದ ಬುದ್ಧ ಮಹಾದೇವನು ಮಾತನಾಡುತ್ತಾನೆ. ಓ, ನೀನೇ ಅಂಗುಲಿಮಾಲ? ನಿನ್ನನ್ನೇ ಹುಡುಕಿ ಹುಡುಕಿ ನಾನು ಇಲ್ಲಿಯ ತನಕ ಬಂದಿದ್ದೇನೆ. ಶ್ರಾವಸ್ತಿಯ ಉಪವನದ ದೊಡ್ಡ ಅರಳಿ ಮರದ ನೆರಳಿನಿಂದ ನಡೆದು ಬಂದಿದ್ದೇನೆ ನಾನು ಎಂದು ಹೇಳುತ್ತಾನೆ. ಅಂಗುಲಿಮಾಲ ಯಾವುದೋ ಅಸಾಧ್ಯ ಗೊಂದಲದಲ್ಲಿ ಸಿಕ್ಕಿಕೊಂಡಿದ್ದ. ಏನಂದೆ ಶ್ರಾವಸ್ತಿ? ದೊಡ್ಡ ಅರಳಿಯ ಮರ ನಡೆದುಕೊಂಡು ಬಂತೆ ಇಲ್ಲಿಯವರೆಗೆ? ಆಗ ಬುದ್ಧದೇವನು, ಅಲ್ಲ ಅಂಗುಲಿಮಾಲ, ಮರದ ನೆರಳು ಬಿಟ್ಟು ಬಂದೆ ಎಂದೆ. ಆಗ ಅಂಗುಲಿಮಾಲ, ಓ ಅದಿರಲಿ, ನೀನು ಯಾರು ಸನ್ಯಾಸಿ? ನಿನ್ನ ಕಣ್ಣುಗಳಲ್ಲಿ ಸಪ್ತ ಸಾಗರಗಳು ಉರುಳುತ್ತಿವೆ, ಏಳೇಳು ಲೋಕಗಳು ಅರಳುತ್ತಿವೆ. ಸನ್ಯಾಸಿ ಯಾರು ನೀನು ಎಂದು ಕೇಳುತ್ತಾನೆ. ಆಗ ಬುದ್ಧದೇವ, ನೀನು ಕಾಣುತ್ತಿರುವುದು ಬರಿಯ ಬಯಲ ಭ್ರಾಂತಿ ಕಂದ ಎಂದು ಹೇಳುತ್ತಾರೆ. ಆಗ ಅಂಗುಲಿಮಾಲ ಚೀರಿ ಕೂಗುತ್ತಾನೆ. ಇದ್ದಕ್ಕಿದ್ದಂತೆ ಕಟ್ಟೆಯೊಡೆದ ಜಲಾಶಯದಂತೆ ಅವನ ಕಣ್ಣಿನಿಂದ ನೀರು ಪ್ರವಾಹವಾಗಿ ಉರುಳತೊಡಗಿತು. ಕಷ್ಟಪಟ್ಟು ಮಾತನಾಡತೊಡಗಿದ. ಕಂದ, ಕಂದ, ಯಾರು ನನ್ನನ್ನು ಕಂದ ಎಂದು ಕರೆದವರು? ಹೊಸದು ಈ ಮಾತಿನ ರೀತಿ, ನನಗೆ ಪೂರಾ ಹೊಸದು ಎಂದು ಹೇಳುತ್ತಾನೆ. ಆಗ ಬುದ್ಧದೇವ ಸಾವಧಾನವಾಗಿ ಒಂದೊಂದೇ ಮಾತನ್ನ ಒತ್ತಿ ಒತ್ತಿ ಹೇಳಿದ. ಹೊಸದು, ಹಳದು ಇವುಗಳ ಭೇದ ಕೂಡ ಭ್ರಾಂತಿಯೇ ಮಗು ಎಂದು. ಆಗ ಅಂಗುಲಿಮಾಲ, ಮಗು, ಕಂದ, ಹೀಗೆಲ್ಲ ಏಕೆ ನನ್ನನ್ನು ಕರೆಯುತ್ತೀಯೇ? ಯಾರು ನೀನು? ಯಾರು ಹೇಳು ಸನ್ಯಾಸಿ, ಯಾರು ನೀನು? ಹೊಚ್ಚ ಹೊಸ ಅನುಭವವನ್ನು ನನಗೆ ನೀಡುತ್ತಿರುವ ನೀನು ಯಾರು? ಕೊನೆಯ ಗಳಿಗೆಯಲ್ಲಿ ನನ್ನ ಖಡ್ಗದ ಕಾಳಿ ಎಂದು ಮುಷ್ಟಿಯ ಪೀಠವನ್ನು ಬಿಟ್ಟು ಭೂಮಿಯಲ್ಲಿ ಹೊರಳಿದ್ದಿಲ್ಲ, ಧೂಳಿನ ಉಡುಪು ತೊಟ್ಟಿದ್ದಿಲ್ಲ. ಇದೇ ಮೊದಲು. ಹೇಳು ಸನ್ಯಾಸಿ, ನೀನು ಯಾರು? ಮಂತ್ರವಿದ್ಯೆ ಬಲ್ಲ ಮಾಟಗಾರನೋ ನೀನು? ಹೀಗೆ ಅಂಗುಲಿಮಾಲ ಬುದ್ಧನನ್ನ ಕೇಳುತ್ತಾನೆ. ಆಗ ಬುದ್ಧ, ನಿಜ ಮಗು, ಪ್ರೇಮ ಪತ್ರವನ್ನ ಜಪಿಸುವ ಒಲುಮೆಯ ಸಾಧಕ ನಾನು ಎಂದು ಹೇಳುತ್ತಾನೆ. ಆಗ ಈ ವೇಳೆಗೆ ಅಂಗುಲಿಮಾಲ ತನ್ನಲ್ಲಿ ಉಂಟಾಗಿದ್ದ ಗೊಂದಲದಿಂದ ಸ್ವಲ್ಪ ಮಟ್ಟಿಗೆ ಬಿಡುಗಡೆಯನ್ನ ಪಡೆದಿದ್ದ. ಹಿಂದಿನ ಅಂಗುಲಿಮಾಲನಾಗಿ ಈಗ ನುಡಿದ. ಏ ಭಿಕ್ಷು, ಸುಳ್ಳು ಸುಳ್ಳು ಹೇಳಿ ಕಾಲ ಕಳೆಯಬೇಡ. ನಿಜ ಹೇಳು, ನೀನು ಯಾರು? ಇಲ್ಲಿಗೆ ಬಂದದ್ದು ಏಕೆ? ಜ್ಞಾಪಕದಲ್ಲಿರಲಿ, ನೀನು ಹೊಕ್ಕಿರುವುದು ಸಾವಿನ ಕಣಿವೆಯನ್ನ.
ಆಗ ಬುದ್ಧನಿಗೆ ಅಸಮಾಧಾನವೂ ಆಗಲಿಲ್ಲ, ಅಂಜಿಕೆಯೂ ಆಗಲಿಲ್ಲ. ಕಂದ ಅಂಗುಲಿಮಾಲ, ಈಗಾಗಲೇ ಹೇಳಿದ್ದೇನೆ, ಮತ್ತೆ ಹೇಳುತ್ತೇನೆ ಕೇಳು. ನಿನ್ನನ್ನೇ ಹುಡುಕಿಕೊಂಡು ಬಂದೆ, ನಿನಗಾಗಿ ಬಂದೆ ಕಂದ. ನಿನ್ನನ್ನು ನೋಡಬೇಕು ಎಂದು ಇಲ್ಲಿಗೆ ಬಂದಿರುವೆ, ಹಾಗೆ ನಿನ್ನ ಜೊತೆ ಮಾತನಾಡಬೇಕು ಎಂದು ಬಂದಿರುವೆ. ನಿನ್ನ ಅಗತ್ಯ ನನಗಿದೆ ಮಗು, ಹಾಗೆಯೇ ನನ್ನ ಅಗತ್ಯವು ನಿನಗಿದೆ ಎಂದು ನುಡಿಯುತ್ತಾನೆ.
ಆಗ ಅಂಗುಲಿಮಾಲ ವ್ಯಂಗ್ಯವಾಗಿ, ನಿನ್ನ ಅಗತ್ಯ ನನಗೆ? ಹ ಹ ಹ ಹ, ನಿನ್ನ ಕೈಬೆರಳುಗಳ ಅಗತ್ಯ ನನಗಿರುವುದು ಸನ್ಯಾಸಿ, ನಿನ್ನ ಅಗತ್ಯವಲ್ಲ ಎಂದು ನುಡಿದ. ನಂತರ ಬುದ್ಧದೇವನು ತನ್ನ ಭಿಕ್ಷಾಪಾತ್ರೆ ಹಾಗೂ ಕಮಾಂಡಲುಗಳನ್ನು ನೆಲದ ಮೇಲೆ ಇಟ್ಟನು. ನಂತರ ಸಾವಧಾನವಾಗಿ ತನ್ನ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಅಂಗುಲಿಮಾಲನ ಕಡೆಗೆ ಚಾಚಿದನು.
ಆಗ ಆ ಒಂದು ಸಂದರ್ಭವನ್ನು ನೋಡುವವರಿಗೆ ಬುದ್ಧ ಭಗವಂತನು ಅಂಗುಲಿಮಾಲನನ್ನು ಆಶೀರ್ವದಿಸುವಂತೆ ತೋರುತ್ತಿತ್ತು. ಹಾಗೆ ಕೈಗಳನ್ನು ಮೇಲಕ್ಕೆತ್ತಿದ ಭಂಗಿಯಲ್ಲಿಯೇ ಬುದ್ಧದೇವನು ನುಡಿಯುತ್ತಾನೆ, ಇದೋ ಕಂದ, ನನ್ನ ಕೈ ಬೆರಳು ತೆಗೆದುಕೋ, ಸಂತೋಷಿಸು. ಇದನ್ನು ನಿನಗೆ ಕೊಡುವುದಕ್ಕಾಗಿ, ನಿನ್ನ ಮನಸ್ಸಿಗೆ ಸಂತೋಷ ಉಂಟು ಮಾಡುವುದಕ್ಕಾಗಿಯೇ ನಾನು ಅಲ್ಲಿಂದ ಇಲ್ಲಿಯವರೆಗೆ ಬಂದಿದ್ದೇನೆ ಎನ್ನುತ್ತಾನೆ.
ಬುದ್ಧನ ಮಾತನ್ನು ಕೇಳಿ ಅಂಗುಲಿಮಾಲನು ದಗ್ಗು ಬಡಿದವನಂತೆ ನೋಡುತ್ತಲೇ ನಿಂತಿದ್ದ. ನಂತರ ಬುದ್ಧದೇವನು ತನ್ನ ಮಾತನ್ನು ಮುಂದುವರಿಸುತ್ತಾನೆ. ಹೌದು ಕಂದ, ಹೌದು, ನಿಜ, ತೆಗೆದುಕೋ. ನಿನಗೆ ಹಳೆಯ ಅಂಗುಲಿಮಾಲೆ ಬೇಸರವನ್ನು ತಂದಿದೆ ಅಲ್ಲವೇ? ಆದ್ದರಿಂದ ನಾನು ಹೊಸ ಕೈಗಳನ್ನು ನಿನಗೆ ನೀಡುತ್ತಿದ್ದೇನೆ. ನನ್ನ ಕೈಬೆರಳುಗಳನ್ನು ತೆಗೆದುಕೋ, ನಿನಗೆ ಸಂತೋಷವಾಗಬಹುದು ಎಂದು ಬುದ್ಧದೇವನು ನುಡಿಯುತ್ತಾನೆ. ಆಗ ಅಂಗುಲಿಮಾಲನಿಗೆ ಉಸಿರಾಡುವುದೇ ಕಷ್ಟವಾದಂತೆ ಭಾವಿಸಿ ಏದುಸಿರು ಬಿಡುತ್ತಾ,
ಸಾಕು ಸಾಕು ಸನ್ಯಾಸಿ, ನಿಲ್ಲಿಸು. ತಡೆಯಲಾರೆ ಭಿಕ್ಷು, ತಡೆಯಲಾರೆ. ಹೀಗೆಲ್ಲ ಮಾತನಾಡಿ ನನ್ನನ್ನು ಮೂದಲಿಸಬೇಡ ನೀನು ಎಂದು ಕಿರುಚುತ್ತಾನೆ. ಆಗ ಬುದ್ಧದೇವನು ತನ್ನ ಕೈಗಳನ್ನು ಕೆಳಕ್ಕೆ ಬಿಟ್ಟ. ಅಂಗುಲಿಮಾಲ ಎರಡು ಕ್ಷಣ ಏನನ್ನೋ ಯೋಚಿಸುತ್ತಾ ನಿಂತ. ಬಳಿಕ ಹೀಗೆಂದ, ಸನ್ಯಾಸಿ, ನೀನು ಯಾರು ಹೇಳು, ಏಕೆ ಬಂದೆ ಇಲ್ಲಿಗೆ ಹೇಳು ಸನ್ಯಾಸಿ. ಜೀವ ಸಹಿತ ಹೋಗುವ ಇಚ್ಛೆ ಇದ್ದರೆ ಬೇಗ ಹೇಳು, ಬಳಿಕ ತೊಲಗು ಇಲ್ಲಿಂದ ಎಂದು ಹೇಳುತ್ತಾನೆ. ಆಗ ಈ ಮಾತು ಕೂಡ ಬುದ್ಧದೇವನನ್ನ ಚಲಿತನನ್ನಾಗಿ ಮಾಡಲಿಲ್ಲ. ಅವನು ಅದೇ ತಾಳ್ಮೆಯ ಸ್ಥಿತಿಯಲ್ಲಿಯೇ ಹೀಗೆ ನುಡಿದ, ಅಂಗುಲಿಮಾಲ, ಇದುವರೆಗೆ ನೀನು ಗೆದ್ದಿರುವ ರಾಜ್ಯಗಳು ಅನೇಕ, ಅವೆಲ್ಲವನ್ನ ಮೀರಿದ ರಾಜ್ಯವೊಂದಿದೆ. ಅದನ್ನ ತೋರಿಸುವುದಕ್ಕೆಂದೇ ನಾನು ಅಲ್ಲಿಂದ ಇಲ್ಲಿಯವರೆಗೆ ಬಂದಿದ್ದೇನೆ ಎಂದು ನುಡಿಯುತ್ತಾನೆ. ಆಗ ಅಂಗುಲಿಮಾಲ, ಏನಂದೆ? ರಾಜ್ಯವೇ? ಎಲ್ಲವನ್ನ ಮೀರಿರುವ ರಾಜ್ಯವೇ? ನಾನು ಕಾಣದೇ ಇರುವ ರಾಜ್ಯವೂ ಒಂದಿದೆಯೇ?
ಉತ್ತರ ದಕ್ಷಿಣಗಳಿಗೆ, ಪೂರ್ವ ಪಶ್ಚಿಮಗಳಿಗೆ ಯಾತ್ರೆ ಹೋಗಿ ಬಂದಿದ್ದೇನೆ. ನನ್ನ ಭಯ ಆಳದೆ ಇರುವ ನೆಲವೂ ಇದೆಯೇ ಎಂದ ಅಂಗುಲಿಮಾಲ. ಆಗ ಬುದ್ಧ, ಇದೇ ಕಂದ, ಇದೆ, ನಾನು ತೋರಿಸುತ್ತೇನೆ ಎಂದು ಹೇಳುತ್ತಾನೆ. ಆಗ ಅಂಗುಲಿಮಾಲ, ದಾರಿ ತೋರಿಸುತ್ತೀಯೇನು ನನಗೆ ಎಂದು ಕೇಳುತ್ತಾನೆ. ಆಗ ಬುದ್ಧ, ಅದಕ್ಕಾಗಿಯೇ ನಾನು ಅಲ್ಲಿಂದ ಇಲ್ಲಿಯವರೆಗೆ ಬಂದಿರುವೆನು ಕಂದ ಎಂದು ನುಡಿಯುತ್ತಾನೆ. ಆಗ ಅಂಗುಲಿಮಾಲ, ಬಲ್ಲೆ ಸಾಧು ಬಲ್ಲೆ, ಅದಕ್ಕೆ ನಾನು ಹೇಳಿದ್ದು ನೀನು ಮಂತ್ರವಿದ್ಯೆಯ ಬಲ್ಲ ಮಾಟಗಾರ ಎಂದು. ನಡೆ, ಬೇಗ ನಡೆ, ಹೋಗೋಣ, ಎಲ್ಲಿದೆ ಹೇಳು ಆ ರಾಜ್ಯ? ಆಗ ಬುದ್ಧ, ಇರು ಅಂಗುಲಿಮಾಲ, ಅಷ್ಟೊಂದು ಆತುರ ಬೇಡ. ಅದಕ್ಕೆ ಮುಂಚೆ ಒಂದು ಮಾತು, ನಾನು ಹೇಳುವ ಒಂದು ಕೆಲಸ ಸಾಧ್ಯವೇ ನಿನ್ನ ಕೈಯಲ್ಲಿ? ಅಂಗುಲಿಮಾಲನಿಗೆ ತಕ್ಷಣ ಕೋಪ ಬಂದು ಬಿಡುತ್ತದೆ. ಕೋಪದಲ್ಲಿ, ಸಾಧ್ಯವೇ? ಏನಿದು ನೀನು ಆಡುವ ಮಾತು? ಸಾಧ್ಯವೇ? ದಂಡು ಕೂಡಿಸಲೇ ಹೇಳು. ನನಗೇಕೆ ದಂಡು? ಆದರೂ ನಿನ್ನ ಧೈರ್ಯಕ್ಕಾಗಿ ಕೂಡಿಸಬಲ್ಲೆ. ಈಗಲೇ ಹೋಗಿ ರಾಜರುಗಳ ಹೃದಯವನ್ನ ಕತ್ತಿಯ ತುದಿಯಿಂದ ಎಚ್ಚರಿಸುತ್ತೇನೆ. ಆನಂತರ ಆ ಭೂಮಂಡಲವೇ ಕವಿಯುವಷ್ಟು ಜನ, ಪದಾತಿ, ಆನೆ, ಕುದುರೆ, ರಥ ಇವನ್ನು ಸಂಗ್ರಹಿಸಬಲ್ಲೆ. ಒಂದೇ ದಿನ ಸಾಧು, ಒಂದೇ ದಿನದಲ್ಲಿ ಅಷ್ಟನ್ನೂ ಸಂಗ್ರಹಿಸುತ್ತೇನೆ. ಬೇಗ ಬೇಗ ನಡೆ, ಕಾಲ ಕಳೆಯಬೇಡ. ಬಲಿದಾಸ, ಏಕಾಕ್ಷ, ಏಳಿ ಏಳಿ, ಎಲ್ಲ ಹೋಗೋಣ. ಆಗ ಬುದ್ಧ ಭಗವಂತ, ಅಂಗುಲಿಮಾಲ ತಡೆ, ಅಂತಹ ಅವಸರಕ್ಕೆ ಕಾರಣವೇನೂ ಇಲ್ಲ.
ಹಾಗೆ ಆನೆ ಕುದುರೆಗಳಿಗೂ ರಥ ಪದಾತಿಗಳಿಗೂ ಅಗತ್ಯ ಸ್ವಲ್ಪವೂ ಇಲ್ಲ. ಒಂದೇ ಅಗತ್ಯ, ನಿನ್ನನ್ನು ನೀನು ನೀಡಬೇಕು. ಹೇಳು ಮಗು, ನುಡಿದಂತೆ ನಡೆಯುತ್ತೀ ಅಲ್ಲವೇ?
ಆಗ ಅಂಗುಲಿಮಾಲನಿಗೆ ಮತ್ತೆ ಸಿಟ್ಟು ಬಂತು. ಸಿಟ್ಟಿನ ದನಿಯಲ್ಲಿಯೇ, ಯಾರ ಜೊತೆ ಮಾತನಾಡುತ್ತಿದ್ದೀಯೇ ಎಂಬುದು ಜ್ಞಾಪಕ ಇರಲಿ ಭಿಕ್ಷು. ಅಂಗುಲಿಮಾಲನಿಗೆ ಸುಳ್ಳಿನ ಪರಿಚಯ ಇಲ್ಲ. ಸೂರ್ಯ ಒಬ್ಬನೇ, ಚಂದ್ರನೂ ಒಬ್ಬನೇ. ಹಾಗೆಯೇ ಅಂಗುಲಿಮಾಲನಿಗೂ ವಾಗ್ದಾನ ಒಂದೇ. ನಿನಗೇನು ಬಯಕೆಯೋ ಅದನ್ನು ಕೇಳಿಕೊ ಎಂದು ನುಡಿದ. ಆಗ ಬುದ್ಧ, ಒಂದೇ ಬಯಕೆ ಅಂಗುಲಿಮಾಲ, ವೈಭವದ ರಾಜ್ಯವನ್ನ ಗೆಲ್ಲಲು ಹೊರಡುವ ಮುನ್ನ ನಿನ್ನನ್ನು ನೀನು ಗೆಲ್ಲಬೇಕು. ಆಗ ಅಂಗುಲಿಮಾಲ ಪಕಾರನೆ ನಕ್ಕ. ಬುದ್ಧ ಮಾತ್ರ ಬೆಚ್ಚಲಿಲ್ಲ. ಅದೇ ಶಾಂತವಾಣಿಯಲ್ಲಿ ದೃಢತೆಯಿಂದ ಹೇಳಿದ, ಹೌದು ಮಗು, ನಿನ್ನನ್ನು ನೀನು ಗೆಲ್ಲಬೇಕು. ನಗುತ್ತಲೇ ಅಂಗುಲಿಮಾಲ, ನನ್ನನ್ನು ನಾನು ಗೆಲ್ಲಬೇಕು? ಅರ್ಥವಿಲ್ಲದ ಮಾತು ಸನ್ಯಾಸಿ, ನಿನಗೆ ಹುಚ್ಚು ಹಿಡಿದಿದೆ. ಹುಚ್ಚು ಹಿಡಿದಿದ್ದರಿಂದಲೇ ಇಲ್ಲಿಗೆ ಬಂದಿರುವೆ. ಹುಚ್ಚು ಹಿಡಿದಿದ್ದರಿಂದಲೇ ಹೀಗೆಲ್ಲ ಮಾತನಾಡುತ್ತಿದ್ದೀಯೇ? ನೋಡು, ಹುಚ್ಚು ಹುಚ್ಚಾಗಿ ಹರಟೆ ಬೇಡ.
ನನ್ನನ್ನು ನಾನು ಗೆಲ್ಲಬೇಕು. ಕಾಡಿನ ಸಿಂಹ ವಜ್ರದಂಥ ತನ್ನ ಉಗುರನ್ನು ಎತ್ತಿ ಅಪ್ಪಳಿಸಿ ಸಲಗವನ್ನ ಗೆಲ್ಲಬೇಕು. ಆದ್ದರಿಂದಲೇ ಅದಕ್ಕೆ ಮೃಗರಾಜ ಎಂಬ ಹೆಸರು. ಭಿಕ್ಷು, ಹೇಳುತ್ತಿದ್ದೇನೆ ಕೇಳು. ಅಂಗುಲಿಮಾಲನ ಸಮಯಕ್ಕೆ ಬೆಲೆ ಇದೆ. ಇದು ಸರಸದ ಹೊತ್ತಲ್ಲ. ನಿಜ ಬಂಧು, ನೀನು ಹೇಳುತ್ತಿರುವುದು ನಿಜ. ಸಿಂಹ ಆನೆಯನ್ನ ಗೆಲ್ಲಬೇಕು, ಏಕೆಂದರೆ ತಾನು ಮೃಗರಾಜನಾಗಬೇಕು, ಹಾಗೆ ಸಾರ್ವಭೌಮನಾಗಬೇಕು ಎಂಬ ಕೀಳು ಆಸೆಯಿಂದ. ಆದರೆ ಆ ಆಶೆಗೆ ಅದು ಹಾಳು. ಆದ್ದರಿಂದಲೇ ಮೃಗರಾಜನಾದರೂ ಅದು ಮೃಗವೇ ಎಂದು ಹೇಳಿಸಿಕೊಳ್ಳುತ್ತದೆ. ಆಗ ಅಂಗುಲಿಮಾಲನಿಗೆ ಬುದ್ಧನ ಮಾತು ಅರ್ಥವಾಗುತ್ತದೆ. ಮಿತಿಮೀರಿದ ಕೋಪವೂ ಬರುತ್ತದೆ. ಭಿಕ್ಷು, ಸಾಕು, ಹೋಲಿಕೆ ಸಾಕು. ನಾನು ಯಾರಿಗೆ ಆಳು ಹೇಳು? ನನ್ನ ಜೊತೆ ನಡೆ, ತೋರಿಸುತ್ತೇನೆ. ರಾಜರುಗಳು ಊಳಿಗದವರಂತೆ ಒಂದೇ ಕೈಯಲ್ಲಿ ಜೀವ, ಮತ್ತೊಂದು ಕೈಯಲ್ಲಿ ತಾಂಬೂಲ, ಉಗುಳುವ ಪಾತ್ರೆ ಇವುಗಳನ್ನ ಹಿಡಿದುಕೊಂಡು ನನ್ನ ಹಿಂದೆ ನಡೆಯುತ್ತಾರೆ. ಈಗಲೇ ನಡೆ, ಆ ವೈಭವದ ದೃಶ್ಯವನ್ನ ತೋರಿಸುತ್ತೇನೆ. ನಾನು ಇಚ್ಛೆ ಪಟ್ಟರೆ ನಡೆ ಮಡಿಯನ್ನು ಹಾಸುತ್ತಾರೆ. ಈಗ ಹೇಳು ಸನ್ಯಾಸಿ, ನಾನು ಯಾರಿಗೆ ಆಳು? ಬುದ್ಧದೇವ ಸಮಾಧಾನವಾಗಿ, ಮಗು ಅಂಗುಲಿಮಾಲ, ರಾಜಸೇವೆಯನ್ನ ಪಡೆದು ರಾಜರನ್ನ ನಡುಗಿಸಿ ದೊಡ್ಡವನಾಗುತ್ತೇನೆ ಎಂಬ ಭ್ರಾಂತಿ ನಿನ್ನ ಮನಸ್ಸಿನಲ್ಲಿದೆ. ಆಸೆ ಎನ್ನುವ ಪಿಶಾಚಿ ನಿನ್ನನ್ನ ಈ ಭ್ರಾಂತಿಯಲ್ಲಿಟ್ಟಿದೆ. ಅದು ಕುಣಿಸಿದಂತೆ ಕುಣಿಯುವ ಮೂರ್ಖ ನೀನು ಎನ್ನುತ್ತಾನೆ. ಆಗ ಏಕಾಕ್ಷ ಬಲಿದಾಸ ಇಬ್ಬರು ಇವನ ಮಾತಿನ ಬಹುಪಾಲು ತಮಗೆ ಅರ್ಥವಾಗದಿದ್ದರೂ ಒಡೆಯನ ಭಯದಿಂದಲೇ ಎನ್ನುವಂತೆ ಸುಮ್ಮನೆ ನಿಂತಿದ್ದರು. ಆಗ ಅವರಿಗೆ ಇನ್ನೂ ಕೋಪ ತಡೆಯಲಾಗಲಿಲ್ಲ. ಇಬ್ಬರು ಸೇರಿ ಹೀಗೆ ಮಾತನಾಡಿಕೊಳ್ಳುತ್ತಾರೆ, ತಮ್ಮ ಒಡೆಯನಿಗೆ ರಾಜನಾದವರು ಕೂಡ ಅಂಜಿ ನಡುಗುತ್ತಾರೆ. ಅಂಥದರಲ್ಲಿ ಒಬ್ಬ ಸಾಮಾನ್ಯ ಸನ್ಯಾಸಿ ತಮ್ಮೆದುರಿಗೆ ತಮ್ಮ ಅರಸನನ್ನ ಮೂರ್ಖ ಎಂದು ಕರೆಯುವ ಸಾಹಸ ಮಾಡುತ್ತಿದ್ದಾನೆ. ಸಿಂಹವನ್ನ ವೃಷಭ ಕೋಡಿನಿಂದ ತಿವಿಯುತ್ತಿದೆ. ಅವರಿಗೆ ಇನ್ನೂ ಕೋಪವನ್ನ ತಡೆಯಲಾಗಲಿಲ್ಲ. ಆಗ ಏಕಾಕ್ಷ, ಏಯ್ ತಿರುಕ, ನಮ್ಮ ಒಡೆಯನನ್ನ ಮೂರ್ಖ ಎಂದು ಕರೆಯುವ ನಿನಗೆ ಏನೋ ಕೇಡುಗಾಲ ಬಂದಂತಿದೆ ಎಂದು ಅವರಿಬ್ಬರು ಬುದ್ಧ ಭಗವಂತನನ್ನ ಹೊಡೆಯಲು ಮುಂದಾಗುತ್ತಾರೆ. ಆಗ ಅಂಗುಲಿಮಾಲ ಅವರನ್ನ ನುಂಗುವಂತೆ ನೋಡುತ್ತಾ ಹೀಗೆ ಹೇಳುತ್ತಾನೆ, ಏಕಾಕ್ಷ, ಬಲಿದಾಸ, ನಿಮಗೆ ಪ್ರಾಣದ ಮೇಲೆ ಆಸೆ ಇದ್ದರೆ ಅವನನ್ನ ಮುಟ್ಟಬೇಡಿ, ನಡೆಯಿರಿ. ನಾನು ನಿಮ್ಮನ್ನ ಕರೆಯುವವರೆಗೂ ಇಲ್ಲಿಗೆ ಬರಬೇಡಿ, ನೀವು ಗುಹೆಯಲ್ಲೇ ಇರಿ ಎಂದು ಅಂಗುಲಿಮಾಲ ನುಡಿಯುತ್ತಾನೆ. ಅವರಿಬ್ಬರು ಅವನ ಮಾತಿಗೆ ಅಂಜಿ ಗುಹೆಯೊಳಗೆ ಹೊರಟು ಹೋಗುತ್ತಾರೆ. ತಮ್ಮ ಒಡೆಯ ಏಕೋ ಏನೋ ಎಂದಿನಂತೆ ಇಲ್ಲ ಎಂಬುದು ಅವರಿಗೆ ಖಚಿತವಾಗುತ್ತದೆ. ಅಂಗುಲಿಮಾಲ ಅವರು ಮರೆಯಾಗುವವರೆಗೂ ಮೈಯನ್ನ ಬಿಗಿ ಹಿಡಿದುಕೊಂಡು ನಿಂತಿದ್ದನು. ತಕ್ಷಣ ಹಗ್ಗ ಬಿಚ್ಚಿದ ಬಿಲ್ಲಂತಾಗಿ ಬುದ್ಧನ ಸಮೀಪಕ್ಕೆ ಬಂದು, ಅವನ ಮುಖದಲ್ಲಿ ದೈನ್ಯತೆ ಇತ್ತು. ಅದಕ್ಕಿಂತ ಹೆಚ್ಚಾಗಿ ಏನೋ ಒಂದು ನೋವಿತ್ತು. ಅವನು ನೋವನ್ನ ಅನುಭವಿಸುತ್ತಿರುವವನು ಮಾತಾಡುವಂತೆ ಬುದ್ಧನಿಗೆ ಹೀಗೆ ಹೇಳುತ್ತಾನೆ. ಈ ಕತೆ ಮುಂದೆ ಏನಾಗುತ್ತೆ, ಹಾಗೆ ಅಂಗುಲಿಮಾಲನು ಬುದ್ಧನಿಗೆ ಏನು ಹೇಳ್ತಾನೆ ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ಈ ಒಂದು ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.